Hi hello, welcome back our channel Stories by Sumanth.
ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದು ಹಳೆಬೀಡು ಹತ್ರ ಇರುವ ಕೇದಾರೇಶ್ವರ ಸ್ವಾಮಿ ದೇವಸ್ಥಾನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಹಾಸನದಿಂದ ಮೂವತ್ತೆರಡು ಕಿಲೋಮೀಟರ್ ಆಗುವಂಥದ್ದು ಹಾಗೂ ಬೇಲೂರಿಂದ ಈ ಸ್ಥಳಕ್ಕೆ ಹದಿನೆಂಟು ಕಿಲೋಮೀಟರ್ ಹಾಗೂ ನೀವೇನಾದ್ರು ಬೆಂಗಳೂರು ಕಡೆಯಿಂದ ಬರ್ತಾ ಇದ್ರೆ ಈ ಸ್ಥಳಕ್ಕೆ ಇನ್ನೂರ ಹತ್ತು ಕಿಲೋಮೀಟರ್ ಆಗುವಂಥದ್ದು. ಸೊ ಈ ದೇವಸ್ಥಾನ ಫಸ್ಟು ನೀವು ಸಿನಿಮೆಟಿಕಲ್ ವ್ಯೂ ನೋಡಿ ಅಂತ ಹೇಳುತ್ತಾ ನಾನು ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಸ್ಟೇ ಟ್ಯೂನ್. ಸೊ ನೋಡಿದ್ರಲ್ಲ ಒಂದು ಸಿನಿಮೆಟಿಕ್ ವ್ಯೂ ಅಲ್ಲಿ ಯಾವ ರೀತಿ ಕಾಣುತ್ತೆ ಅಂತ. ಆದ್ರೆ ನೀವು ರಿಯಲ್ ಆಗಿ ನೀವು ಬಂದು ನೋಡಿದ್ರೆ ಇನ್ನೂ ತುಂಬಾನೇ ಚೆನ್ನಾಗಿ ಕಾಣುವಂಥದ್ದು. ಈ ದೇವಸ್ಥಾನ ಸುಮಾರು ಸಾವಿರದ ಇನ್ನೂರ ಹತ್ತೊಂಬತ್ತರಲ್ಲಿ ಕಿಂಗ್ ವೀರಬಲ್ಲ ಹಾಗೂ ಕ್ವೀನ್ ಆದಂಥ ಕೆತಲಾ ದೇವಿಯರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿರುತ್ತಾರೆ. ಈ ದೇವಸ್ಥಾನ ಸಂಪೂರ್ಣವಾಗಿ ಒಂದು ಶಿವನಿಗೆ ಅರ್ಪಣೆ ಮಾಡಿರುವಂಥದ್ದು. ಸೊ ಕಿಂಗ್ ವೀರಬಲ್ಲ ಹಾಗೂ ಕಿಂಗ್ ಕೆತಲಾ ದೇವಿಯರು ಈ ದೇವಸ್ಥಾನಕ್ಕೆ ಕೇದಾರೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೆಸರು ಇಟ್ಟಿರುತ್ತಾರೆ. ಈ ದೇವಸ್ಥಾನ ಒಂದು ಒಳಭಾಗ ಹೊರಭಾಗ ನೋಡಿದ್ರೆ ಒಂದು ಹೊಯ್ಸಳ ಆರ್ಕಿಟೆಕ್ಚರ್ ಅಲ್ಲಿ ನೀವು ನೋಡಬಹುದು. ಈ ದೇವಸ್ಥಾನ ಮೇಲ್ ಆಕಾರದಿಂದ ನೀವು ನೋಡಿದರೆ ಒಂದು ನಕ್ಷತ್ರ ಆಕಾರದಲ್ಲಿ ಈ ದೇವಸ್ಥಾನ ನಿರ್ಮಾಪಣೆ ಆಗಿರುವಂಥದ್ದು. ಈ ದೇವಸ್ಥಾನ ತ್ರಿಕೂಟ ಶೈಲಿಯಲ್ಲಿ ನಿರ್ಮಾಪಣೆ ಆಗಿರುವಂಥದ್ದು. ತ್ರಿಕೂಟ ಅಂದ್ರೆ ಮೂರು ವಿಗ್ರಹಗಳು ಒಂದೇ ದೇವಸ್ಥಾನದಲ್ಲಿ ಇರುವಂಥದ್ದು. ಸೊ ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಮೂರು ವಿಗ್ರಹಗಳಿಗೆ ಒಂದು ಸಪರೇಟ್ ಆದಂತಹ ಗರ್ಭಗುಡಿ ಹಾಗೂ ಮೈನ್ ಆಗಿ ಶಿವನಿಗೆ ಬೆಳಗ್ಗೆ ಎದ್ದೇಶನ ಸಾಕು ಒಂದು ಸೂರ್ಯನ ವೀಕ್ಷಣೆ ಆಗುವಂತೆ ಆಗಿನ ಟೈಮಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಪಣೆ ಮಾಡಿರುವಂಥದ್ದು. ಸೊ ತುಂಬಾನೇ ಅದ್ಭುತವಾಗಿದೆ ಈ ದೇವಸ್ಥಾನ. ಹಾಗೂ ಈ ದೇವಸ್ಥಾನ ಪ್ರತಿಯೊಂದು ಗೋಪುರಗಳನ್ನು ವಿಶೇಷತೆ ನೀವು ನೋಡಬಹುದು. ಆ ವಿಶೇಷತೆ ಏನಪ್ಪಾ ಅಂದ್ರೆ ಹಳೆ ಕಾಲದ ರಾಮಾಯಣ, ಮಹಾಭಾರತ ಅಥವಾ ಪುರಾಣ ಕಾಲದ ಒಂದು ಒಂದು ಸ್ಟೋರಿಗಳು ಇಲ್ಲಿ ನೀವು ನೋಡುವಂಥದ್ದು. ಹಾಗೂ ಈ ದೇವಸ್ಥಾನ ಸುತ್ತಮುತ್ತ ಒಂದು ಸುಂದರವಾದ ಒಂದು ವಾತಾವರಣ ಇಲ್ಲಿ ನೋಡಬಹುದು. ಹಾಗೂ ಹತ್ತಿರದಲ್ಲಿ ಇಲ್ಲಿ ಕೆರೆ ಸಹ ಇದೆ. ಇಲ್ಲಿ ನಿಮಗೆ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಆಗಾಗ ಮಾಡ್ತಾ ಇರ್ತಾರೆ. ಈ ಸಮ್ಮರ್ ಡೇಸಲ್ಲಂತೂ ತುಂಬಾನೇ ಆಕ್ಟಿವಿಟೀಸ್ ಇಲ್ಲಿ ಇರುವಂಥದ್ದು. ಹಾಗೂ ಹತ್ರದಲ್ಲೇ ಇಲ್ಲಿ ಪುಷ್ಪಗಿರಿ, ಕಲ್ಯಾಣಿ ಹುಲಿಕೆರೆ ಹಾಗೂ ಹಳೆಬೀಡು ಇಲ್ಲಿ ಒಂದು ಪ್ರಸಿದ್ಧವಾದ ಸ್ಥಳಗಳಿಗೆ ನೀವು ವಿಸಿಟ್ ಮಾಡ್ಬೋದು. I think ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಒಂದು ಬೇರೆ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.